ನಮ್ಮಮ್ಮಮ್ಮ ನೋಡಿದ್ರೆ ನಂಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಯಾಕೆ ಈ ಥರ ಎಲ್ಲ ಆಗಿದ್ದಾರೆ? ತೂ, ಒಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ನಮ್ಮ ಅಮ್ಮಮ್ಮಗೆ. ಇನ್ಮೇಲೆ ನಮ್ಮ ಅಮ್ಮಮ್ಮನ ವಿಷಯ ಮಾತಾಡ್ಬಾರ್ದು. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು. ಇವಾಗ ನೋಡಿದ್ರೆ ಈ ಥರ ಆಗಿದ್ದಾರೆ. ಬಟ್ಟೆ ಎಲ್ಲ ನೋಡಿ ಎಷ್ಟೊಂದು ಕೊಳಕಾಗಿದೆ.
ಕೀರ್ತಿ, ಕೀರ್ತಿ, ಯಾಕಮ್ಮ ಅಳ್ತಾ ಇದೆಯಾ?
ನೀವು ಮಾತಾಡ್ಸ್ಬೇಡಿ ಅಮ್ಮಮ್ಮ, ಪ್ಲೀಸ್. ಇಲ್ಲಿಂದ ಹೋಗಿ ನೀವು. ನಿಮ್ಮನ್ನ ನೋಡಕ್ ನಂಗೆ ಇಷ್ಟ ಇಲ್ಲ, ಹೋಗಿ ಅಮ್ಮಮ್ಮ.
ಯಾಕೆ ಕೀರ್ತಿ, ಏನೈತೆ?
ಸ್ಟಾಪ್ it ಅಮ್ಮಮ್ಮ, ಮಾತಾಡಬೇಡಿ ನೀವು. ಬೇಕಾಗಿತ್ತಾ ಈ ಏಜಲ್ಲಿ ಇದೆಲ್ಲ ನಿಮ್ಗೆ? ಬಾಯಿ ಮುಚ್ಕೊಂಡು ಇರ್ಬೋದಾಗಿತ್ತಲ್ಲ. ಯಾಕೆ ನನ್ನ ಮಾನ ನಮ್ಮ ಮಮ್ಮಿ ಮಾನ ತೆಗಿತಾ ಇದ್ದೀರಾ ನೀವು?
ಅಯ್ಯೋ, ಮೋಸ ಮಾಡ್ಬಿಟ್ನಮ್ಮ ಅವನು, ಮೋಸ ಮಾಡ್ಬಿಟ್ಟ.
ನಮ್ಗೆಲ್ಲ ಎಷ್ಟೊಂದು ಸೇಮ್ ಆಗ್ತಾ ಇದೆ ಗೊತ್ತಾ? ನಂಗೂ ಮಮ್ಮಿಗೆಲ್ಲ ನಿಮ್ಮಿಂದ. ಈ ಏಜಲ್ಲಿ ಯಾರನ್ನೋ ಮದುವೆ ಆಗಿ ಹೋಗಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ಆಗಿದ್ದಾಗೋಯ್ತು ಕೀರ್ತಿ, ಆಗಿದ್ದಾಗೋಯ್ತು. ಅದನ್ನೆಲ್ಲ ಬಿಟ್ಬಿಡು, ಮರ್ತ್ಬಿಡು. ಇನ್ನು ಮುಂದೆ ಆಗೋದನ್ನ ನೋಡೋಣ.
ನೀವೇನಾದ್ರೂ ಮಾಡ್ಕೊಳ್ಳಿ ಅಮ್ಮಮ್ಮ, ದಯವಿಟ್ಟು ನಮ್ಮ ಮನೆಗೆ ಮಾತ್ರ ಬರಬೇಡಿ ನೀವು, ಬರಬೇಡಿ.
ಹಂಗಂದ್ರೆ ಹೆಂಗಮ್ಮ ಇವಾಗ ನಿಮ್ಮನ್ನು ಬಿಟ್ಟರೆ ನಂಗೆ ಇನ್ಯಾರವ್ರು ಹೇಳು? ಮನೆ ಬಿಡಿಸ್ಕೊಟ್ರೆ ನನ್ನ ಪಾಡಿಗೆ ನಾನು ಹೊರಟೋಗ್ತೀನಿ, ಏನೋ ಒಂದು ಕೆಲಸ ಮಾಡ್ಕೊಂಡು ಮಗುನ ಸಾಕಂತೀನಿ.
ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗಿ, ನನಗೇನು ಹೇಳ್ಬೇಡಿ ನೀವು.
Keerthi, what are you talking baby?
Mummy, ಹೋಗಿ ಇಲ್ಲಿಂದ. ನಿಮ್ಮ ಅಮ್ಮನ ಕರ್ಕೊಂಡು ಆಚೆ ಹೋಗಿ ನೀವು. ಎಲ್ಲರ ಮುಂದೆ ನಂಗೆ ಅವಮಾನ ಮಾಡ್ತೀರಾ?
ಬಾಯ್ ಮುಚ್ಚು ಬೇಬಿ, ಯಾರು ಗೊತ್ತಿತ್ತು ಹಿಂಗೆಲ್ಲ ಆಗುತ್ತೆ ಅಂತ? ಅಮ್ಮ, ಓ ನೇತ್ರ, ಹೇಳಮ್ಮ. ನೇತ್ರ ಅಲ್ಲ ನಾನು, ನಿನ್ನ ಮಗಳು. ನನ್ನ ಮಗಳ ಸತ್ತೋಗಿ ಎಷ್ಟು ದಿನ ಆಯ್ತು? ಹಾಂ, ನನ್ನ ಮಗಳಿಗೋಸ್ಕರ ನಾನು ಮತ್ತೆ ಬಂದಿದ್ದೀನಮ್ಮ, ಅರ್ಥ ಮಾಡ್ಕೋ. ಹ್ಞೂ ಆಯ್ತಮ್ಮ, ಆಯ್ತು ಆಯ್ತು. ಹ್ಞೂ ಏನು ಹೇಳಮ್ಮ? ಕೀರ್ತಿ ದುಡ್ಡಿದೆಯಲ್ಲ, ಅದನ್ನು ಈಸ್ಕೊಂಡು ಫಸ್ಟು ನೀನು ಆ ಮನೆ ಬಿಡಿಸ್ಕೊ. ಆ ಮನೆಗೆ ಸೇರ್ಬೇಕು ನೀನು, ಬೇಗ ಹೋಗಿ. ಈ ಥರ ವೇಸ್ಟಲ್ಲಿ ನಾನು ನಿನ್ನ ನೋಡೋಕ್ಕಾಗ್ತಾ ಇಲ್ಲ ಮಮ್ಮಿ, ಅರ್ಥ ಮಾಡ್ಕೋ. ನಿಮ್ಮ ಮಳೆಯನ್ ಹತ್ರ ನಾನು ಮಾತಾಡ್ತೀನಿ. ಕೀರ್ತಿದ ಅಮೌಂಟ್ ಇದೆಯಲ್ಲ, ಅವಳ ಅಕೌಂಟಲ್ಲಿದೆ, ಅದನ್ನು ತಗೊಂಡೋಗಿ ನೀನು ಫಸ್ಟ್ ಮನೆ ಬಿಡಿಸ್ಕೊ.
ನಾನು ಕೊಡಲ್ಲ ನನ್ನ ದುಡ್ಡನ್ನ ಅಮ್ಮಮ್ಮಗೆ. ಕೊಡಲ್ಲ ಅಂದ್ರೆ ಕೊಡಲ್ಲ ನಾನು.
ಏಯ್, ಬೀಳುತ್ತೆ ನಿನಗೆ, ಬಾಯಿ ಮುಚ್ಕೊಂಡಿರ್ಬೇಕು.
ಅಮ್ಮಮ್ಮ ಯಾಕೆ ಹಿಂಗೆಲ್ಲ ಮಾಡ್ಬೇಕಾಗಿತ್ತು? ಇವಾಗ ನಮ್ಮ ರತ್ನಮ್ಮ ಇಲ್ಲ. ರತ್ನಮ್ಮ ಯಾಕೆ ಆ ಥರ ತಪ್ಪು ಮಾಡಿಲ್ಲ? ಈ ಅಮ್ಮಮ್ಮ ಯಾಕೆ ಈ ಥರ ತಪ್ಪು ಮಾಡಿದ್ರು?
ಅಯ್ಯೋ, ತಪ್ಪಾಗೋಯ್ತಮ್ಮ, ತಪ್ಪಾಗೋಯ್ತೆ. ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ಯಾವುದೋ ಗ್ರಾಚಾರ ಇತ್ತು ನನ್ಕ. ಥು, ನನಗೆ ನಾಚಿಕೆ ಆಗ್ತೈತೆ.
ನಿನ್ಗೆ ಯಾಕೆ ನಾಚಿಕೆ ಆಗುತ್ತೆ? ನಿನ್ ನಾಚಿಕೆ ಮಾನ ಮರ್ಯಾದೆ ಯಾವುದೂ ಇಲ್ಲ. ನೀ ಫಸ್ಟ್ ಇಲ್ಲಿಂದ ಹೋಗು.
ಕೀರ್ತಿ, ಬಾಯಿ ಮುಚ್ಕೊಂಡಿರ್ಬೇಕು. ಮಮ್ಮಿ, ನಾನು ಕೀರ್ತಿ ದುಡ್ಡಲ್ಲೇ ನಿಂಗೆ ಸ್ವಲ್ಪ ದುಡ್ಡು ಇಸ್ಕೊಡ್ತೀನಿ. ಫಸ್ಟ್ ನಿನ್ನ ಮನೆ ಸೇರ್ಕೊ. ಈ ಡ್ರೆಸ್ ಎಲ್ಲ ರಿಮೂವ್ ಮಾಡು ಫಸ್ಟು, ನೀನು ಹೇಗಿದ್ದೆ ಆಗಿರ್ಬೇಕು. ಸರಿನಮ್ಮ, ಆಯಿತು. ಅಳಿ ಅಂದ್ರೆ ಕೊಡ್ತಾರೆ ಅಂತೀಯಾ? ಯಾಕೆ ಕೊಡಲ್ಲ, ಅದು ನಮ್ಮದು ದುಡ್ಡು. ಬಾ, ನಾನು ಮಾತಾಡ್ತೀನಿ ಬಾ.
ಛೀ, ಬೇಡ ಅಮ್ಮಮ್ಮ, ಇವಳು ನಂಗೆ ಬೇಡ.
ಏಯ್ ಹೋಗ, ಮಂಕಿ ತರ ಇದ್ದ ನೀನು. ಹೋಗಂತಂದ್ರೆ ಮತ್ತೆ ಎಲ್ಲಿಗೆ ಬಂದ? ಹೋಗ ಇಲ್ಲಿಂದ, ಹೋಗ. ನನ್ನ ರೂಮಲ್ಲಿ ಬರಬೇಡ ನೀನು. ನಂಗೆ ಹೊಡಿತೀಯಾ? ತೆಗೆದು ಕೊಟ್ಟರೆ ಫುಟ್ಬಾಲ್ ತರ ಹೋಗ್ಬಿಡ್ಬೇಕು ಕಿಟಕಿಯಿಂದ ಆಚೆ. ನಡಿಯೋ ಇಲ್ಲಿಂದ. ಏಯ್, ಯಾವನ ನೀ ಕಿತ್ತೋದ್ ಮಾವನ? ನಡಿಯೋ ಇಲ್ಲಿಂದ, ನಡಿಯೋ, ನಡಿ ನಡಿ ಅಂದ್ರೆ ನಡಿಯಲ್ಲ ಇಸ್ಲೇ ತಾತ, ನಡಿಯ. ನಂಗೆ ಹೊಡಿತೀಯಾ? ನಂಗೆ ಹೊಡಿತೀನಾ? ಇರೋ, ನಿಂಗೆ ಮಾಡ್ತೀನಿ ಇರೋ. ಹೊಡಿಯೋ ಇವಾಗ, ಹೊಡಿ ಇವಾಗ.
ಬೇಬಿ, ಬಿಡು ಅವನನ್ನ, ಬಿಡೆ.
ಏಯ್ ಹೋಗ ಹೋಗೆ. ನೀನು ನಿಮ್ಮ ಅಮ್ಮನ ಎಲ್ಲಾದ್ರೂ ಹಾಳಾಗಿ ಹೋಗ್ರೆ. ಯಾಕೆ ಸುಮ್ಮನೆ ಬಂದು ನಮ್ಗೆ ತೊಂದರೆ ಕೊಡ್ತೀರಾ? ಮುಂದೆ ನನ್ನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ನಿನ್ನಿಂದ, ನಿಮ್ಮ ಅಮ್ಮನಿಂದ.
ಏನೇನೋ ಮಾತಾಡಿದ್ರೆ ಬೀಳುತ್ತದೆ.
ನೀವಿಬ್ರು ಇಲ್ಲಿಂದ ಹೊರಟೋಗ್ಬೇಕು. ನಿಮ್ಮ ಅಮ್ಮನ ಕರ್ಕೊಂಡು ಎಲ್ಲಾದ್ರೂ ಹಾಳಾಗಿ ಹೋಗು ನೀನು.
ಹಂಗೆಲ್ಲ ಮಾತಾಡಬಾರ್ದು ಬೇಬಿ, ಮಾತಾಡಬಾರ್ದು. ಏನು ಮಾಡೋಕ್ಕಾಗುತ್ತೆ? ಮನುಷ್ಯ ಅಂದಮೇಲೆ ಒಂದು ತಪ್ಪು ಮಾಡೇ ಮಾಡ್ತಾನೆ ತಾನೆ? ಹಾಂ, ಮನುಷ್ಯನ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ, ಅದೆಲ್ಲ ಸಹಜ ಗುಣ ಆಯಿತಾ? ಅದನ್ನೆಲ್ಲ ಸರಿ ಮಾಡ್ಬೇಕು ನಾವು. ನಾವೇ ಇವಾಗ ಅಮ್ಮಮ್ಮನ ದಾರಿ ಕೊಳ್ಳಿಲ್ಲ ಅಂದ್ರೆ ಅಮ್ಮಮ್ಮ ಎಲ್ಲಿ ಹೋಗ್ತಾರೆ? ಬಿಡು ಅವನನ್ನ ಬೇಬಿ, ಬಿಡು, ನನ್ನ ಮಾತು ಕೇಳುವ. ಪಾಪ ಅಲ್ವಾ ಅಮ್ಮಮ್ಮ? ಅಮ್ಮಮ್ಮಗೆ ಯಾರವ್ರೆ? ಹಾಂ, ಹಂಗೆಲ್ಲ ಮಾಡಬಾರ್ದು ಬೇಬಿ, ಬಿಡು ಬೇಬಿ. ಬಾ, ಡ್ಯಾಡಿ ಹತ್ರ ಮಾತಾಡೋಣ. ಅಮ್ಮಮ್ಮಗೆ ದುಡ್ಡು ಇಸ್ಕೊಡೋಣ ಬಾ. ಅಮ್ಮಮ್ಮ ಬೆಂಗ್ಳೂರಿಗೆ ಹೋಗ್ಲಿ.
ದುಡ್ಡು ಕೊಟ್ಮೇಲೆ ಅಮ್ಮಮ್ಮ ಇಲ್ಲಿ ಇರಬಾರ್ದು ಅಷ್ಟೇ ಮಮ್ಮಿ.
ಆಯಿತು ಬಾ, ಅಮ್ಮಮ್ಮ ಇಲ್ಲೇ ಹಾಕಿರ್ತಾರೆ, ಇರು ಅಂತಂದ್ರೂ ಇರಲ್ಲ, ಇಲ್ಲಿದ್ರೆ ಚೆನ್ನಾಗಿರುತ್ತಾ? ನೀನು ಹೇಳು.
ಹ್ಞೂ ಸರಿ.
ಆ ಅಪ್ಪನೆಲ್ಲ ಹೋದ್ನಲ್ಲಮ್ಮ? ಹಾಂ, ಇಲ್ಲ, ಕಾರಕ್ಕನ ಹೊರಟ್ಬಿಟ್ನು? ಹೌದಾ? ಹ್ಞೂ, ಇಲ್ಲ, ಎಲ್ಲ ಹೊರ್ಗಡೆ ಹೋಗಿರ್ಬೇಕು. ಬರಲಿ ಮಮ್ಮಿ, ಆಮೇಲೆ ಮಾತಾಡೋಣ. ಹ್ಞೂ ಸರಿನಮ್ಮ, ಏನೋ ಮಾಡಿ.
ಏನು ಮಾಡೋದು ನಿಮ್ಮ ತಲೆ?
ಸುಮ್ಮನೆ ಇರು ಬೇಬಿ. ಬಾರಮ್ಮ ಬಡವರ ಮನೆಗೆ ಬಾರಮ್ಮ, ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಹಬ್ಬ ಏನು ಕೆಲಸ ಹೋಗಪ್ಪ, ಕೆಲಸ ಕೆಲಸ ಕೆಲಸ. ಹ್ಞೂ, ಇನ್ನೂ 100 ಜನ ಇದ್ರು ಕೆಲಸ. ಅಯ್ಯೋ, ಅವಳು ಈ ಪಲಾವ್ ಮಾಡ್ತೀವಿ ಅಂತ ಒಳ್ಳೆ ಚೆನ್ನಾಗಿ ಮಾಡೋಳು ಹೋಗು. ಹ್ಞೂ, ಅದಕ್ಕೆ ಚಟ್ನಿ ಮೊಸರು ಬಜ್ಜಿ ಎಲ್ಲ ಮಾಡೋರು. ನಮ್ಮ ಸರೋಜಿ ಆಗಿದ್ರೆ ಮೊಸರು ಬಜ್ಜಿ ಒಂದು ಮಾಡಿಕ್ಬಿಟ್ಟು ಅಯ್ಯ ಬೇಕಾದ್ರೆ ತಿಂದ್ರೆ ಬ್ಯಾಡ್ರೆ ಬಿಡ್ತೀರಿ ಅನ್ನೋಳು. ಹಾಂ, ಪರವಾಗಿಲ್ಲ ಈ ಹುಡುಗಿ. ಹ್ಞೂ ಅಮ್ಮ, ಅಮ್ಮ. ಯಾಕ ದೊಡ್ಡನೆ? ಅದಕ್ಲೆ ಮಕ ನಂಗೆ ಕಂಡಿದ್ದಿ, ಏನಾಯ್ತಾ? ನಿನ್ನ ಹತ್ರ ಏನೋ ಮಾತಾಡ್ಬೇಕು ನಾನು. ಏನಾ ಅದೇನು ಹೇಳ? ಕೂತ್ಕ ಹೇಳ್ತೀನಿ. ಏ ನಿಮ್ಮ ಅಪ್ಪನೇನ? ಅಪ್ಪನೂ ಚಿಕ್ಕನ ತೆಂಗಿನ ತೋಪಗ ಕಾಯಿ ಜಾಸ್ತಿ ಬಿದ್ದೋಗಿದ್ವು, ಗಾಳಿ ಎಲ್ಲ ಎತ್ತಾಕ್ತಾವ್ರೆ ಒಣಕಾಯಿ. ನೋಡ್ತೀನಿ, ಆ ಹುಡುಗಿ ಪಲಾವ್ ಎಷ್ಟು ಚೆನ್ನಾಗಿ ಮಾಡಿತ್ತು. ಹ್ಞೂ, ಮಾಡಿದ್ಲು. ಯಾಕೋ ಆ ಹುಡುಗಿ ಮನೆಗಿರೋದು ನಿಂಗೆ ಇಷ್ಟ ಇಲ್ಲೇನಾ? ಏನಿಲ್ಲ ಹೇಳು. ಮತ್ತೆ ಅದೇನದು ಹೇಳು. ಅಲ್ಲಮ್ಮ, ಅಪ್ಪನ ನಂಗೆ ಗಂಡು ಮಕ್ಳಿಲ್ಲ, ಆಸ್ತಿ ಎಲ್ಲ ಚಿಕ್ಕೋರ್ ಮಕ್ಕಳಿಗೆನೇ ಬರ್ಕೊಟ್ಬಿಡ್ತಾನೆ ಅಪ್ಪನು. ಹ್ಞೂ, ನಂಗೆ ಇರೋದಿಬ್ಬರೇ ಹೆಣ್ಮಕ್ಳು. ಆ ಹೆಣ್ಮಕ್ಳನ್ನ ಒಳ್ಳೊಳ್ಳೆ ಮನೆ ಕೊಟ್ಬಿಟ್ಟು ಒಂದಷ್ಟು ಒಡವೆ ದುಡ್ಡು ಏನು ಬೇಕೋ ಅದು ಸಹಾಯ ಮಾಡಿಬಿಡ್ತಾನೆ. ಆಸ್ತಿ ಏನು ಕೊಡ್ತಾನ? ಇವಾಗ ಈರತ್ತೆಕ ನಾಗತ್ತೆಕ ಎಲ್ಲ ಆಸ್ತಿ ಕೊಟ್ಟವನೆ. ಹಾಂ, ಏನೋ ಒಂದಷ್ಟು ದುಡ್ಡು ಸಹಾಯ ಮಾಡ್ತಾವನೆ ಅಷ್ಟೇ. ವಾರಸ್ದಾರ್ ಇದ್ದಿದ್ರೆ ನನಗೂ ಒಂದು ಗಂಡು ಮಗು ಇತ್ತಿದ್ರೆ ಆಸ್ತಿ ಎಲ್ಲ ನನಗೆ ಬರುತ್ತೆ. ಇವತ್ತು ನೋಡು, ನನಗೆ ಏನೂ ಇಲ್ದಂಗಾಯ್ತು. ಹಗಲು ರಾತ್ರಿ ಕತ್ತಾಗೆ ಅಂದಂಗೆ ಕೆಲಸ ಮಾಡ್ತಾಯಿದ್ರು ನನಗೆ ಏನೂ ತಲುಪಲ್ಲ. ಇದೇ ನನ್ನ ಮುಂಚಕ ಬೇಜಾರಮ್ಮ, ಹಗಲು ರಾತ್ರಿ ಇದೇ ಯೋಚನೆ ನಂಗೆ. ಯಾಕಮ್ಮ ದೇವ್ರು ಇಷ್ಟೊಂದು ಅನ್ಯಾಯ ಮಾಡ್ಬಿಟ್ನ?
ಏನೋ ಹೋಗಪ್ಪ, ನಂಗೂ ಅದೇ ಬೇಜಾರು. ಇಬ್ರು ಹೆಣ್ಮಕ್ಳು ಆಗೋದ್ರಲ್ಲಪ್ಪ ಅಂತ. ಎಲ್ಲ ಆಸ್ತಿ ರಾಮನ್ಕ ಆದಿಕನೇ ಓದ್ತದೆ, ನಿಮ್ಗೇನು ಸಿಗ್ತದೆ? ಹಾಂ, ಇನ್ನು ಸತ್ರು ಎತ್ತಾಗಕ್ಕೂ ಅವರೇ ಬರಬೇಕು, ಇನ್ನು ಅವರೇ ನೋಡ್ಕೊಬೇಕು ನಿಮ್ಮನ್ನ. ಏನು ಮಾಡೋಕ್ಕಾಗಲ್ಲ ಬಿಡೋ ದೊಡ್ಡನೆ, ನಿನ್ನ ಹಣೆ ಬರ, ಏನು ಮಾಡೋಕ್ಕಾಗ್ತದೆ? ಅಲ್ಲಮ್ಮ, ಒಂದು ಗಂಡು ಮಗು ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತಮ್ಮ.
ಇದ್ದಿದ್ರೆ ಚೆನ್ನಾಗಿರೋದು, ಏನು ಮಾಡೋದು, ಇಲ್ಲಲ್ಲ.
ಅದಕ್ಕೆ ನಾನು ಮಾತು ಹೇಳ್ತೀನಿ, ಕೇಳಮ್ಮ ನೀನು.
ಏನ ಯಾವ್ದನ ಮಗುನ ದತ್ತಕ್ಕೆ ತಕಂತ ಗಂಡು ಮಗುನ? ಹಾಂ, ಲೇ, ಈ ಅನಾಥಾಶ್ರಮಗಳಿಗೆ ಬಿಟ್ಬಿಟ್ಟು ಹೊರಟೋಗಿರ್ತಾರಂತೆ. ಹ್ಞೂ, ನಾವು ಹೋಗಿ ದತ್ತಕ್ಕೆ ತಕೊಂಬಂತೆ ನೋಡ. ಎಲ್ಲ ನೋಡ್ಕೊಂಡು ಯಾವ್ದನ ಒಂದು ಮಗುನ ದತ್ತಕ್ಕೆ ತಕೊಂಬಿಡೋಣ ನಿಮ್ಮ ಅಪ್ಪನ ಕೇಳಿ. ಇವಾಗೂ ಅವನ ಆದಿಶಂಕರಂಕ ಸರೋಜ ಅಂದ್ರೆ ಇಷ್ಟನೇ. ಹ್ಞೂ, ಅಮ್ಮ ಅಮ್ಮ ಅಂತ ಹಿಂದೆ ತಿರುಗ್ತಾ ಇರ್ತಾನೆ, ಅವನಿಗೆ ಇಷ್ಟನೇ. ಹೋಗ್ಲಿ ಬಿಡ, ಬೇರೆ ಮಕ್ಳಿಗೆ ಯಾಕ? ನಮ್ಮನೆಗೆ ಎರಡು ಮಕ್ಳವಲ್ಲ, ನಾವೇ ಸಾಕು ಬಿಡ, ಹೋಗ್ಲಿ. ನಿನ್ನ ಹಣೆ ಬರ, ನಾನೇನಪ್ಪ ಮಾಡಲಿ? ನನ್ನ ಮಗು ಆಗೋಣ ಅಂದ್ರೆ ನಿಮ್ಮ ಅತ್ತೆ ತಿರ್ಗಾ ಏನು ಮಗು ಆಗ್ಬಿಟ್ರೆ ಏನತ್ಗೆ ಮಾಡೋದು, ಬೇಡ ಸುಮ್ಮನೆ ಇರತ್ಗೆ ಅಂತಂದ್ಲು. ಓ ಸಮಯ, ಬಾಯ್ ಬಾಯ್ ಬಾಯ್ಲೆ ಬಾಯ್ಲೆ ಸಮಯ, ಬಾಯ್ ಬಾಯ್ ಬಾಯ್ಲೆ.
ಏ ಇಲ್ಲ ಇಲ್ಲ, ನಮ್ಮ ಪಂಕಜ ಬರ್ತಾಳೆ, ಮಾತಾಡ್ಸಕ್ ಹೋಗ್ಬೇಕು ನಾನು.
ಏನ?
ಪಂಕು ಪಂಕು ಪಂಕಜ ಪಂಕಜ.
ಮಾನವಾಗಿ ಬಂದೋಸರ ಇಲ್ಲ ಅಂತಂದ್ರೆ ಈ ಮೆಣಸಿನ್ಕಾಯಿಗಳನ್ನ ಅರ್ದ್ಬಿಟ್ಟು ಮಕ್ಕು ಬಂದ್ಬಿಡ್ತೀನಿ ನೋಡ್ತಾ.
ಏ ಇಲ್ಲ ಇಲ್ಲ ಇಲ್ಲ, ನಿಂಗೂ ಡೈವರ್ಸ್ ಕೊಡೋದೆ, ಗೌರಿಗೂ ಡೈವರ್ಸ್ ಕೊಡೋದೆ. ನಾನು ಪಂಕಜ ಜೊತೆಗೆ ಇರ್ತೀನಿ. ಹ್ಞೂ, ಎಲ್ಲ ಗಂಟು ಮುಟ್ಟೆ ಎತ್ಕೊಂಡು ಜಾಗ ಖಾಲಿ ಮಾಡ್ತಾ ಇರ್ಬೇಕು, ಅವಳು ನೀನು ಇರಂಗಿಲ್ಲ.
ಅದ್ಯಾಕೆ ಮಾನ ಮರ್ಯಾದೆ ಇಲ್ಲ? ಮನಕ್ ನಡಿ, ಮನಕ್ ನಡಿ. ನಿನ್ನೆಯಿಂದ ಮನೆಗೆ ಬಂದಿಲ್ಲ, ಬೇಕಾಗಿಲ್ಲ ನಿಕ್ ಮನೆ.
ಇಲ್ಲ ಇಲ್ಲ, ಇವತ್ತು ಪಂಕಜ ಅವ್ರ ಮನೆಗೆ ಇರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ. ಅವಳೇನೋ ಪಿಕ್ಚರ್ಗೆ ಹೋಗ್ಬೇಕಂತೆ, ಎಡಗಾಲಿಗೆ ಹುಟ್ಟಿದ ಮೇಲೆ ಪಿಕ್ಚರ್ಕ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಇರು.
ಈ ಮೆಣಸಿನ್ಕಾಯಿ ಅರ್ಧ ಅವಳ್ಕ ನಿಂಕ ಇಬ್ಬರಿಗೂ ಬಳಿತೀನಿ ನೋಡ್ತಾ.
ಏಯ್, ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕೊಬೇಕು ನೀನು, ನಾನು ಹೋಗ್ಬೇಕು, ನನ್ನ ಕೆಲಸ ಇದೆ.
ಮೌ, ನಾನು ಏನು ಮಾತಾಡಕ್ಕೆ ಬಂದಿರೋದು? ನನ್ನ ಮಾತು ಕೇಳಮ್ಮ ಇತ್ತ ನೀನು?
ಏ, ನೀನು ಒಟ್ಟುದಾಗ ಬಾಯಿ ಮುಚ್ಕೊಂಡು ಬಿದ್ದಿರಲೇ. ನಿಮ್ಮ ಅಪ್ಪನ ಅವರಿಂದ ಇವರಿಂದ ಎದ್ದು ಓತಾವನೆ, ನಾನು ಬಾದೆ ನಂಕಾದ್ರೆ ಇವಂದೊಂದು ರೋದ್ನೆ.
ಮೌ, ತಿರ್ಗಾ ಮೌ.
ಏನ ಏನ್ ಹೇಳ?
ನಾನು ಏನು ಕೇಳ್ತಾ ಇರೋದು ಅಮ್ಮ, ನಂಗೆ ಗಂಡು ಮಗು ಬೇಕು ಅಂತ ಕೇಳ್ತಾ ಇದ್ದೀನಿ ತಾನೇ ನಾನು.
ಇಲ್ದಿದ್ ನಾನೇನ ಮಾಡ್ಲೆ, ನಾನೇನ್ ಮಾಡ್ಲಿ ಹೇಳ?
ನೋಡ, ನಾನೊಂದು ಮಾತು ಕೇಳ್ತೀನಿ, ಸರಿಯಾಗಿ ಕಿವಿಕ್ಕೆ ಕೇಳಿಸ್ಕೊ.
ಅದೇನೋ ಬೊಗ್ಳು ಬೊಗ್ಲಾ?
ಏ ಅಂಬುಜೆ, ಟಾಟಾ ಬಾಯ್ ಬಾಯ್.
ವಾ, ಓಡ್ಸ್ಕೊಂಡ್ ಬರ್ತೀನಿ ನೋಡ್ತಾ, ಅದ್ 7 ಗಂಟೆ ಹೊತ್ತಿ ಅಲ್ಕ.
ಓದ್ತಾ ಇದ್ದೀನಿ ಅಂಬುಜೆ, ಟಾಟಾ ಟಾಟಾ ಬಾಯ್.
ಬೇಡ ನೋಡು.
ಬೇಡನು ಅಂದ್ರು ಇಲ್ಲ, ಬೇಕು ಅಂದ್ರು ಇಲ್ಲ, ನಾನು ಓದ್ತಾ ಇದ್ದೀನಿ.
ಮೋ, ಇದು ತಿರ್ಗಮ್ಮ ನೀನು.
ಹೇಳ, ಅದೇನ್ ಹೇಳು.
ಓ, ನಾನು ಇನ್ನೊಂದು ಮದುವೆ ಆಗ್ಬೇಕಂತಿದ್ದೀನಿ.
ಅಯ್ಯೋ, ಏನೋ ಬಂದಿರೋದು ನಿಂಕ ಬರ್ಬಾರ್ದು.
ನಾನು ಇಷ್ಟೊತ್ತು ಏನು ಹೇಳಿದ್ ನಿಂಕ? ನನಗೂ ವಾರಸ್ದಾರನ್ ಬೇಕು. ನನ್ನ ಆಸ್ತಿ ಎಲ್ಲ ಆಶೆ ಅಂಗ್ರಿಕ ರಾಮುಕ ಓದ್ತದೆ, ನಂಗೆ ಹೋಗೋದು ಇಷ್ಟ ಇಲ್ಲ.
ಮುಂದುವರಿಯುವುದು.